greater bengaluru ಪ್ರಾಧಿಕಾರ ಆಡಿದ್ದೇ ಆಟನ, ಮಾಡಿದ್ದೇ ರೂಲ್ಸ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಕಾರಣ ಜಿಬಿಎ ನಿರ್ಲಕ್ಷ್ಯದಿಂದ ಅಭಿವೃದ್ಧಿಯೇ ಕುಂಠಿತ ಆಗ್ತಾ ಇದೆಯಂತೆ. ಹಾಗಾಗಿ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ greater bengaluru ಪ್ರಾಧಿಕಾರದ ಅಧಿಕಾರಿಗಳ ನಿರ್ಲಕ್ಷ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜಿಬಿಎ ಅಧಿಕಾರಿಗಳು ಆಡಿದ್ದೇ ಆಟನ, ಅವ್ರು ಮಾಡಿದ್ದೇ ರೂಲ್ಸ. ಜಿಬಿಎ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅಭಿವೃದ್ಧಿ ಕುಂಠಿತ ಆಗಿದೆ. ಗ್ಯಾರಂಟಿ ನ್ಯೂಸ್ನಲ್ಲಿ ಜಿಬಿಎ ಕಾರ್ಯವೈಖರಿಯ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ. ಈ ರಿಪೋರ್ಟ್ ನಲ್ಲಿ ಗೊತ್ತಾಗುತ್ತೆ ಅಧಿಕಾರಿಗಳ ಕಾರ್ಯವೈಖರಿ ಹೇಗಿದೆ ಅಂತ. ನಿರ್ಲಕ್ಷ್ಯದಿಂದ ರಾಜ್ಯದ ಯೋಜನೆಗಳ ಕೆಲಸ ಮರೀಚಿಕೆ ಆಗ್ಬಿಟ್ಟಿದೆಯಂತೆ. ಜನರಿಂದ ಸಂಗ್ರಹ ಮಾಡಿರುವ ಸೆಸ್ ನೀಡದೆ ಆಫೀಸರ್ಸ್ ಆಟ ಆಡ್ತಿದ್ದಾರೆ. ಸರ್ಕಾರಕ್ಕೆ ಬರಬೇಕಾಗಿರೋ ಸಾವಿರಾರು ಕೋಟಿ ಸೆಸ್ ಹಣ ಇನ್ನೂ ಕೂಡ ಬಾಕಿ ಉಳ್ಕೊಂಡಿದೆ. ಕೇವಲ ಮೂರು ಇಲಾಖೆಗೆ ಕೊಡಬೇಕು ಬರೋಬ್ಬರಿ ಸಾವಿರದ ನಾಲ್ನೂರು ಕೋಟಿ. ಜಿಬಿಎ ಅಧಿಕಾರಿಗಳ ಬೇಜವಾಬ್ದಾರಿಗೆ ರಾಜ್ಯ ಮಟ್ಟದಲ್ಲೇ ಮುಜುಗರ ಆಗ್ತಾ ಇದೆಯಂತೆ. ಕಳೆದ ನಾಲ್ಕು ವರ್ಷಗಳಿಂದ ಸಂಬಂಧಪಟ್ಟ ಇಲಾಖೆಗೆ ಸೆಸ್ ಹಣನೇ ಕಟ್ಟಿಲ್ಲ. ಹಾಗಾಗಿ ಪ್ರಶ್ನೆ ಇರೋದು ಜಿಬಿಎ ಅಧಿಕಾರಿಗಳನ್ನ ಪ್ರಶ್ನೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಆಗ್ತಾ ಇಲ್ಲ. ಕೊಡಬೇಕಾಗಿರುವ ಹಣವನ್ನ ಕಟ್ಟದೆ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ, ಅಥವಾ ಆ ದುಡ್ಡನ್ನ ಇನ್ಯಾರ್ದೋ ಜೇಬಿಗೆ ಇಳಿಸಿಕೊಳ್ಳುವ ಪ್ರಯತ್ನ ಆಗ್ತಾ ಇದೆಯಾ, ಈ ಪ್ರಶ್ನೆ ಇದೆ. ಆ ಹಣದಿಂದಲೇ ಅಭಿವೃದ್ಧಿಗಳು ಆಗಬೇಕು, ಬಟ್ ಹಣನೇ ಕಟ್ಟಿಲ್ಲ ಅನ್ನೋ ಕಾರಣಕ್ಕೆ ಅಭಿವೃದ್ಧಿ ಕೆಲಸಗಳು ಕೂಡ ಕುಂಠಿತ ಆಗ್ತಾ ಇದೆ. ಹಾಗಾಗಿ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚರಣ್, ನೇರ ಸಂಪರ್ಕದಲ್ಲಿ ಆಗ್ತಿದ್ದಾರೆ. ಚರಣ್, ಈಗ ಜಿಬಿಎ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅಭಿವೃದ್ಧಿ ಕುಂಠಿತ ಅಂತ ಹೇಳಲಾಗ್ತಾ ಇದೆ. ಎಕ್ಸಾಕ್ಟ್ಲಿ ಏನ್ ನಿಯಮ, ಯಾವ ರೀತಿ ಹಣ ಕಟ್ಟಬೇಕಾಗಿತ್ತು, ಹಣ ಕಟ್ಟಿಲ್ಲ ಅಂದ್ರೂ ಅದನ್ನ ಪ್ರಶ್ನೆ ಮಾಡೋದಕ್ಕೆ ಯಾರು ಇಲ್ವಾ, ಅಥವಾ ಕೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ?
ಎಸ್ ಶ್ರುತಿ, ಪ್ರಮುಖವಾಗಿ ಏನು ಜಿಬಿಎ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅಭಿವೃದ್ಧಿಯೇ ಕುಂಠಿತ ಆಗ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಸಿಲಿಕಾನ್ ಸಿಟಿಯಲ್ಲಿ ಸುಮಾರು ಸಾವಿರಾರು ಕೋಟಿಯಷ್ಟು ತೆರಿಗೆ ಹಣವನ್ನ ಜಿಬಿಎ ಅಧಿಕಾರಿಗಳು ಕಲೆಕ್ಟ್ ಮಾಡ್ತಾರೆ. ಪ್ರತಿಯೊಂದು ಮನೆಯಿಂದ ಕೂಡ ಒಂದೊಂದು ವಿಚಾರವಾಗಿ ತೆರಿಗೆಯನ್ನ ಕಲೆಕ್ಟ್ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಸೆಸ್ಗಳನ್ನ ಕೂಡ ಅಂತ ಹೇಳಿದ್ರೆ ತೆರಿಗೆಯ ಮೇಲೆ ಶೇಕಡ ಆರು ಪರ್ಸೆಂಟ್ನಷ್ಟು ಸೆಸ್ಗಳನ್ನ ಕೂಡ ಕಲೆಕ್ಟ್ ಮಾಡ್ತಾರೆ. ಆದ್ರೆ ಈ ಸೆಸ್ ಕಲೆಕ್ಟ್ ಮಾಡಿದಂತಹ ಹಣದಲ್ಲಿ ಅದರಲ್ಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕೆಲಸಕ್ಕೆ ಬಳಸ್ತಾ ಇಲ್ಲ. ಅದರಲ್ಲಿ ಆ ಒಂದು ಹಣವನ್ನ ರಾಜ್ಯ ಸರ್ಕಾರದ ಖಜಾನೆಗೆ ನೀಡೋದ್ರಲ್ಲಿ ಜಿಬಿ ಅಧಿಕಾರಿಗಳು ವಿಳಂಬವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಪ್ರಮುಖವಾಗಿ ಏನು ಗ್ರಂಥಾಲಯ ಸೆಸ್ ಆಗಿರ್ಬೋದು, ಭಿಕ್ಷುಕರ ಸೆಸ್ ಆಗಿರ್ಬೋದು, ಇದು ಇದೇ ರೀತಿಯಾಗಿ ಆರೋಗ್ಯ ಸೆಸ್ ಆಗಿರ್ಬೋದು. ಈ ಒಂದು ಮೂರು ಸೆಸ್ಗಳೇನಿದೆ, ಈ ಒಂದು ಮೂರು ಸೆಸ್ಗಳಲ್ಲಿ ಮೂರು ರೂಪಾಯಿ, ಆರು ರೂಪಾಯಿ ಮತ್ತೆ ಇಪ್ಪತ್ನಾಲ್ಕು ರೂಪಾಯಿ ಅಂತ ಹೇಳಿ ಜನರಿಂದ ಜಿಬಿಎ ಅಧಿಕಾರಿಗಳು ಸೆಸ್ ಅನ್ನ ಕಲೆಕ್ಟ್ ಮಾಡ್ತಾರೆ. ಆದ್ರೆ ಈ ಒಂದು ಸೆಸ್ ಅನ್ನ ಕಲೆಕ್ಟ್ ಮಾಡಿ ಅದನ್ನ ಮೂರು ತಿಂಗಳಿಗೊಂದು ಬಾರಿ ರಾಜ್ಯ ಸರ್ಕಾರದ ಖಜಾನೆಗೆ ಡಿ ಡಿ ಅಥವಾ ಇ ಟ್ರಾನ್ಸ್ಫರ್ ಮೂಲಕ ನೀಡಬೇಕಾಗಿರುತ್ತೆ. ಆದ್ರೆ ಜಿಬಿಎ ಅಧಿಕಾರಿಗಳು ಯಾವ ರೀತಿಯಾದಂತಹ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ, ತಮ್ಮ ನಿರ್ಲಕ್ಷ್ಯತನವನ್ನ ತೋರ್ತಾ ಇದ್ದಾರೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರಕ್ಕೆ ಈ ಒಂದು ಹಣ ಏನಿದೆ ಆ ಒಂದು ಹಣವನ್ನ ನೀಡೋದಕ್ಕೆ ಕೂಡ ಅಧಿಕಾರಿಗಳು ವಿಳಂಬವನ್ನ ಮಾಡ್ತಾ ಇದ್ದಾರೆ. ಪ್ರತಿ ಮೂರು ತಿಂಗಳಿಗೆ ಒಂದು ಬಾರಿ ನೀಡಬೇಕಾಗಿದ್ದಂತಹ ಈ ಸೆಸ್ ಹಣ ಏನಿದೆ ಅದನ್ನ ಪದೇ ಪದೇ ವಿಳಂಬ ಮಾಡಿಕೊಳ್ತಾ ಬರ್ತಾ ಇರುವಂತದ್ದು. ಇದರಿಂದಾಗಿ ಇಲ್ಲಿಯವರೆಗೂ ಸುಮಾರು ಸಾವಿರದ ನಾಲ್ಕು ನಾಲ್ಕುನೂರು ಕೋಟಿ ಏನಿದೆ ಇಷ್ಟು ಹಣವನ್ನ ಬಾಕಿ ಇಟ್ಕೊಂಡಿರುವಂತದ್ದು. ಅಂತ ಹೇಳಿದ್ರೆ ಏನು ಸೆಸ್ ನಲ್ಲಿ ಕಲೆಕ್ಟ್ ಆಗಿರುವಂತಹ ಸಾವಿರದ ನಾಲ್ಕುನೂರು ಕೋಟಿ ಹಣ ಏನಿದೆ ಆ ಹಣವನ್ನ ರಾಜ್ಯ ಸರ್ಕಾರಕ್ಕೆ ನೀಡಬೇಕಾಗಿತ್ತು. ಆದ್ರೆ ಆ ಹಣವನ್ನ ನೀಡದೆ ಇದೀಗ ಬಾಕಿ ಇಟ್ಕೊಂಡಿರುವಂತದ್ದು. ಪ್ರಮುಖವಾಗಿ ಈ ಒಂದು ಗ್ರಂಥಾಲಯ ಸೆಸ್ ಏನಿದೆ ಇದರಲ್ಲಿ ಪುಸ್ತಕಗಳ ಖರೀದಿ ಆಗಿರ್ಬೋದು, ಮತ್ತೆ ಗ್ರಂಥಾಲಯಗಳ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲವನ್ನ ಕೂಡ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ಹಣವನ್ನ ಸೆಸ್ ಮೂಲಕ ಕಲೆಕ್ಟ್ ಮಾಡುತ್ತೆ. ಜಿ ಬಿ ಎ ಅಧಿಕಾರಿಗಳು ಇದನ್ನ ಪ್ರತಿಯೊಂದು ಮನೆಯಿಂದ ತೆರಿಗೆ ಮೂಲಕ ಕಲೆಕ್ಟ್ ಮಾಡಿ ಅದರ ಮೇಲೆ ಸೆಸ್ ಅನ್ನ ವಿಧಿಸಿ ಕಲೆಕ್ಟ್ ಮಾಡ್ತಾರೆ.
Okay yes Charan,
ಆದ್ರೆ ಯಾವುದೇ ರೀತಿಯಾಗಿ ಈ ಕಲೆಕ್ಟ್ ಆದಂತಹ ಹಣ ಏನಿದೆ ಅದು ರಾಜ್ಯ ಸರ್ಕಾರದ ಬೊಕ್ಕಸ.
okay Charan, ಇನ್ನು ಮೇಲಾದ್ರೂ ಅಧಿಕಾರಿಗಳು ಅಲರ್ಟ್ ಆದ್ರೆ ಆಗ್ತಾರಾ ಕಾದ್ ನೋಡೋಣ. ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.